ಇಲ್ಲ, ಅದು ಹಳ್ಳಿಕಾರ್ ರೇಸ್ಗಲ್ಲ, ಅದು
ಅಲ್ಲ, ಇದ್ರದ್ದು 101 ಓರಿದು.
101 72ನೋ ಏನೋ ಆಗಿದೆ ಇವತ್ತಿಗೆ.
ಹಾಂ, ಮೆರವಣಿಗೆದು ಆಗಿದೆ ಅಣ್ಣ.
ಇನ್ನೂ 3 ಡೇಸ್ ಇದೆಯಲ್ಲ, ಇನ್ನು 3 ದಿನದಲ್ಲಿ 101 ಆಗೋಗುತ್ತೆ. 101 ಆಗಿದ ತಕ್ಷಣ ಅನೌನ್ಸ್ಮೆಂಟ್ ಕೊಡ್ತೀನಿ ನಾನು.
ಅಣ್ಣ, ಯಾವುದೋ ಒಂದು ವಿಡಿಯೋದಲ್ಲಿ ತಾವುಗಳು ಈ ಒಂದು ಕಾರ್ಯಕ್ರಮಕ್ಕೆ, ನೀವು ಮಾಡ್ತಾ ಕಾರ್ಯಕ್ರಮಕ್ಕೆ ಯಾರೋ ವಿಶೇಷ ವ್ಯಕ್ತಿನ ಇನ್ವೈಟ್ ಮಾಡ್ತೀವಿ ಅಂತ ಹೇಳ್ದಂಗೆ ಒಂದು ನೆನಪಿದೆ.
101 ಆಗಿದೆ. ಹೌದು ಹೌದು ಹೌದು. ಅದು ಯಾಕೆ ಗೊತ್ತಾ, ನಾನು ಯಾಕೆ ಇಲ್ಲಿ ನಿಮಗೆ ಹೇಳ್ತಾ ಇಲ್ಲ ಅದನ್ನು ಅಂತಂದರೆ, ನಾವು ಅವ್ರಿಗೆ, ಅವರು ಮೈಸೂರಲ್ಲಿದ್ದಾರೆ, ಅವ್ರ ಹತ್ರ ನಾವು ಡೇಟ್ ತಗೊಂಡು ನಾನು ಪೋಸ್ಟ್ರಲ್ಲೇ ಬಿಟ್ಬಿಡ್ತೀನಿ.
ಯಾರು ಬರ್ತಾರೆ ಏನೋ ಹಿಂಟನ್ನ ಕೊಡೋಗಿದ್ಯಾ?
ಯಾಕಂತಂದರೆ ಹೋದ್ಸಲಿ ನನಗೇನಾಯಿತು, ಓಪನ್ ಆಗಿ ಹೇಳ್ತಾ ಇದ್ದೀನಿ ನೋಡ್ರಿ, ಯಾರೋ ಒಂದು ಸೆಲೆಬ್ರಿಟಿ ನನಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಾವು ಕಟೌಟ್ರು ಒಡ್ಸೋಕೆ ಹೋದವಾಗ ನಾವೇನು ಹೇಳೇ ಇಲ್ಲ ಆ ಥರ ಅಂತಂದ್ರೆ ಅವಾಗ ನಾವೇನಾಗೋದು? ಇವಾಗ ಜನ ಅಲ್ಲಿ ಏನು ನಡೆದಿರ್ತೈತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಯಾಕಂತಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರು ಏನು ಬೇಕಾದರೂ ಮಾತಾಡ್ಬೋದು, ಒಂದೇ ನಿಮಿಷಕ್ಕೆ ಅವ್ರ ಮಾತು ಬದಲಾಯಿಸಿದ್ರು ಅದನ್ನ ಯಾರೂ ಕೇಳಲ್ಲ. ನಮ್ಮಂಥವ್ರು ಇವಾಗ ನಾವು ಲೋಕಲ್ ಜನದಲ್ಲಿರೋರು, ನಾವು 24 ಗಂಟೆ ಜನದಲ್ಲಿ ಓಡಾಡಬೇಕು. ಆವಾಗ ನಮ್ಮನ್ನು ಪ್ರಶ್ನೆ ಮಾಡಿದವಾಗ ನಾವು ಉತ್ತರ ಕೊಡೋ ಕರೆಕ್ಟಾಗಿರಬೇಕು. ಆ ಕಾರಣಕ್ಕೆ ಒಂದು ಸಲ ಅಲ್ಲ 10 ಸಲ ನಾನು ಏಟು ತಿಂದಿದ್ದೀನಿ ಅಣ್ಣ. ಏಟು ತಿಂದಿರೋ ಅವು ಹುಷಾರು ಜಾಸ್ತಿ. ಹಂಗೆ ನಾನು ಏನೇ ಕಾರ್ಯ ಮಾಡಿದ್ರು ಒಂದು ಸಲ ಅಲ್ಲ 10 ಸಲ ಪ್ರೊಸೀಜರ್ ಪ್ರಕಾರನೇ ನಾನು ಮಾಡೋದು.
ಅದೇ ಕಾರ್ಯಕ್ರಮದಲ್ಲಿ ನಿಮ್ಮ.